ಕಾರಣಕ್ಕೆ ಅದು ಯಾರು ತೀರ್ಮಾನ ಕೇಳಿ ಕೇಳಿ ಸರ್ ಸರ್ ಈಗ ಈಗ ಮನೆಯ ಅದ್ ಅಧ್ಯಕ್ಷರನ್ನೇ ಹೇಳ್ಬಿಟ್ಟಿದ್ದಾರೆ ನಿನ್ನೆ.
ಅಲ್ಲ ಅಲ್ಲ, ಸಿಎಂ ಕುರ್ಚಿ ಬದಲಾಗಲ್ಲ ಸರಿ, ಎರಡೂವರೆ ವರ್ಷ ಆಯ್ತು, ಸಚಿವ ಸಂಪುಟ ಏನಾದ್ರು ರೀಶಫಲ್ ಆಗುತ್ತಾ ಅಂತ.
ಈಗ ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಟ್ಟರು ಮೈಸೂರಲ್ಲಿ, ನಾನೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ, ಅಂದರೆ ಪಕ್ಷ ನನ್ನ ಬದಲಾವಣೆ ಮಾಡಬೇಕಾದ್ರೆ ಹೈಕಮಾಂಡ್ ಅಂತ ಹೇಳಿದ್ದಾರೆ. ಅದಕ್ಕೆ ಅಧ್ಯಕ್ಷರು ಏನಂದರು ನಿನ್ನೆ ಡಿ ಕೆ ಶಿವಕುಮಾರ್ ಸಾಹೇಬರು, ಹೌದು ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ಸರಿಯೇ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಏನು ನಿರ್ಧಾರ ತಗೊಂತಾರೆ ಅದಕ್ಕೆ ನಾವೆಲ್ಲ ಬದ್ಧ ಅಂತ. ನಾವೆಲ್ಲ ಹೈಕಮಾಂಡ್ ರೀ.
ಸಚಿವ ಸಂಪುಟ ರೀಶಫಲ್ ಆಗುತ್ತಾ ಸರ್?
ನಾವು ನಮ್ಮ ಅಭಿ ನಮ್ಮ ಅಭಿಪ್ರಾಯ ಹೇಳ್ತೀವಿ ನಾವು.
ಸರ್ ಸರಿ, ಈಗ ಸಚಿವ ಸಂಪುಟ
ನಾನು ನನ್ನ ಒಂದು ನಿಮಿಷ, ನನ್ನ ಅಭಿಪ್ರಾಯ ತಾವು ಮುಖ್ಯಮಂತ್ರಿ ಆಗಬೇಕಂತ ಇದೆ ನನ್ನ ಅಭಿಪ್ರಾಯ. ಅಂದರೆ ಮಾಡಬೇಕಾಗಿರೋದು ಯಾರು? ನಾನು ಮಾಡಬೇಕು. ನನ್ನ ಅಭಿಪ್ರಾಯ ಹೇಳ್ಬೋದು. ತಮ್ಮ ಹೆಸರೇನು? ಬಾಲು ಸರ್. ತಾವು ಮುಖ್ಯಮಂತ್ರಿ ಆಗಬೇಕಂತ ನನ್ನ ಆಸೆ, ನನ್ನ ಅಭಿಪ್ರಾಯ. ಹಾಗಾಗಿ ಸಾಧ್ಯನಾ? ಅದು ತೀರ್ಮಾನ ಮಾಡಬೇಕಾಗಿರೋದು ಯಾರು? ನಮ್ಮ ಪಕ್ಷ, ಹೈಕಮಾಂಡ್ ಪಕ್ಷ.
ಸಚಿವ ಸಂಪುಟ ರೀಶಫಲ್ ಆಗುತ್ತಾ?
ಡಿ ಡಿ ಕೆ ಅವ್ರು ಯಾವ ಮುಖ್ಯಮಂತ್ರಿ ಆಗ್ತಾರೆ ಸರ್?
ನೋಡ್ರಿ, ಹೈಕಮಾಂಡ್ ತೀರ್ಮಾನ ಮಾಡಬೇಕಾಗಿರೋದು. ಅವರು ಮುಖ್ಯಮಂತ್ರಿ ಆಗಬೇಕಂತ ಆಸೆ ಇದೆ, ಆಗಬೇಕಂತ ನಾವು ಬಯಸ್ತೀವಿ. ಅಂದರೆ ಈ ಐದು ವರ್ಷ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರ್ತಾರೆ.
ಅಲ್ಲ, ರೀಶಫಲ್ ಆಗುತ್ತಾ ಸರ್ ಸಚಿವ ಸಂಪುಟ?
ಸಚಿವ ಸ್ಥಾನಕ್ಕೆ ಇನ್ನೂ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ಸರ್.
ಎಲ್ಲ ಸಹಜ ಸಹಜ ಸಹಜ. ಎಲ್ಲರಿಗೂ ರೀಶಫಲ್ ಅಂತೂ ಮಾಡ್ತಾರಂತ ಸುದ್ದಿ ಇದೆ. ನವೆಂಬರ್ ಆದಮೇಲೆ ರೀಶಫಲ್ ಮಾಡ್ತಾರಂತ ಸುದ್ದಿ ಇದೆ. ಎಲ್ಲರಿಗೂ ಆಸೆ ಇರ್ತದೆ. ಈಗ ನೂರ ನಲ್ವತ್ತು ಜನ ಇದ್ದೀವಿ, ಅದನ್ನು ನನ್ನ ಅನಿಸಿಕೆ ಸೀನಿಯರ್ಸೇ ಎರಡೆರಡು ಬಾರಿ ಮೂರು ಮೂರು ಬಾರಿ ಗೆದ್ದಿರೋರು ಕನಿಷ್ಠ ಎಪ್ಪತ್ತು ಜನ ಮೇಲೆ ಅರ್ಧ ಅರ್ಧ ಅರ್ಧಕ್ಕಿಂತ ಮೇಲೆ ಇದ್ದಾರೆ. ಎಲ್ಲರಿಗೂ ಆಸೆ ಇರ್ತದ, ಒಂದು ಸತಿ ನಮಗೂ ಅವಕಾಶ ಸಿಗಬೇಕು, ನಾವು ಮಂತ್ರಿ ಆಗಬೇಕಂತ. ಅದ್ರಲ್ಲಿ ತಪ್ಪೇನಿಲ್ಲ ಅಲ್ಲ. ಅದಕ್ಕೆಲ್ಲ ಏನಿದ್ರೂ ಅಲ್ಲಿ ತೀರ್ಮಾನ ಮಾಡೋರು ಯಾರು? ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಅಧ್ಯಕ್ಷ ಆದಂಥ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಹೈಕಮಾಂಡ್ ಅವ್ರು ತೀರ್ಮಾನ.
ಬಿಜೆಪಿ ಬಿಜೆಪಿ ಟೀಕೆಗೆ ಏನು ಹೇಳ್ತೀರಿ ಸರ್?
ಏನಕ್ಕೆ ಈಗ ಬಿ ಜೆ ಪಿಗೆ ಬೇರೆ ಕೆಲಸ ಏನು ರೀ?
ಟೀಕೆ ಮಾಡ್ತಾರಲ್ಲ ಸರ್.
ಅವ್ರು ಯಾವತ್ತನ ಅಭಿವೃದ್ಧಿ ಬಿ ಜೆ ಪಿಯವರು ನಾವು ಇಂಥ ಅಭಿವೃದ್ಧಿ ಕೆಲಸ ನಾವಂತ ಗಟ್ ಗಂಟಾಘೋಷವಾಗಿ ನಾವು ಹೇಳ್ತೀವಿ. ಸಿದ್ದರಾಮಯ್ಯ ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟುವರೆಗೂ ಮುಖ್ಯಮಂತ್ರಿ ಆಗಿದ್ದರು, ಇಂಥ ಭಾಗ್ಯಗಳು ಕೊಟ್ಟರು. ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಹಿಡ್ಕೊಂಡು ಈಗ ಮುಖ್ಯಮಂತ್ರಿ ನಮ್ಮ ಸರ್ಕಾರ ಇದೆ, ನಾವು ಇಂಥ ಕಾರ್ಯಕ್ರಮ ಕೊಡ್ತೀವಿ ಅಂತ ಹೇಳಿದ್ವಿ. ಬಿ ಜೆ ಪಿಯವರು ಇಡೀ ದೇಶದಲ್ಲಿ, ನನ್ನ ನಮ್ಮ ರಾಜ್ಯದ್ದು ಮಾತಾಡ್ತಲ್ಲ ನಾನು, ಇಡೀ ದೇಶದಲ್ಲಿ ಬಿ ಜೆ ಪಿಯವರು ಅವ್ರ ಕಾರ್ಯಕ್ರಮನ ತೋರಿಸಿ ಮಾತಾಡಿದಾರಾ? ಕಾರ್ಯಕ್ರಮ ಸೊನ್ನೆ.